Hey guys, good morning. ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಾದಮೇಲೆ ಸೊ ಸಂಡೇ ಅಲ್ವಾ, ಲೇಸಿ ಡೇ, ಸೊ ಇದ್ದಿದ್ದೇ ಲೇಟು. ಟಿಫನ್ ಕೂಡ ಆಯಿತು ಎಲ್ರದ್ದು. ಅದಾದಮೇಲೆ ಪಾಪುನ ಸ್ವಲ್ಪ ಫ್ರೆಶ್ ಅಪ್ ಮಾಡೋಣ ಅಂತ ಅವನಿಗೆ ಮುಖ ಎಲ್ಲ ಒರೆಸ್ಬಿಟ್ಟು ಪೌಡ್ರ್ ಹಾಕಬೇಕಿತ್ತು. ಅವನಂತೂ ರೆಡಿನೇ ಇಲ್ಲ, because ತುಂಬ ಅಳ್ತಿದ್ದ. ನನ್ನ ತಂಗಿ ನೋಡಿ ತುಂಬ ಆ್ಯಕ್ಟಿವಿಟೀಸ್ ಮಾಡಿ ಫೈನಲಿ ಅವನ ರೆಡಿ ಮಾಡಿದ್ಲು. ಅದಾದಮೇಲೆ ಟೈಮ್ ಬಂದು ಒನ್ ಫಿಫ್ಟೀನ್ ಆಗಿತ್ತು. ಆವಾಗ ನಾನು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಇಟ್ಟೆ. ಮತ್ತು ನಂದು ಆಫೀಸ್ದು ಸ್ವಲ್ಪ ಬಟ್ಟೆ ಕೂಡ ಇತ್ತು, ಅದನ್ನೆಲ್ಲ ವಾಶ್ ಮಾಡಬೇಕಿತ್ತು. ಸೊ ವಾಶ್ ಮಾಡ್ತಾಯಿದ್ದೆ, ಎಲ್ಲ ಕೆಲಸ ಒಟ್ಟಿಗೆ ಮುಗಿಸೋಣ ಅಂತ. ಅದಾದಮೇಲೆ ಸ್ವಲ್ಪ ಮಳೆ ಬೇರೆ ಇದೆ ಇವಾಗ, ಸೊ ಬಿಸಿಲು ಇರಲ್ಲ, ಅದಕ್ಕೆ ಒಗ್ದಾಕ್ಬಿಟ್ಟೆ. ಆಮೇಲೆ ನಮ್ಮ ಪಾಪ ಜೊತೆ ನನ್ನ ತಂಗಿ ಆಟ ಆಡ್ತಾಯಿದ್ಲು. ಸೊ ಫೈನಲಿ ನಂದು ಸ್ನಾನ ಕೂಡ ಮುಗೀತು. ದೇವರಿಗೆ ಪೂಜೆ ಮಾಡಿ ರೀಲ್ಸ್ ಮಾಡೋಣ ಅಂತ ರೆಡಿ ಆಗಿದ್ದೆ. ಆ್ಯಂಡ್ ರೀಲ್ಸ್ ಕೂಡ ಮಾಡಾಯಿತು. ನೋಡಿ ನನ್ನ ತಂಗಿ ಎಷ್ಟು ಕಷ್ಟಪಡ್ತಿದ್ದಾಳೆ ರೀಲ್ಸ್ ಮಾಡೋದಕ್ಕೆ ಅಂತ. ಅದಾದಮೇಲೆ ಡ್ರೈ ಜಾಮೂನ್ ತಿನ್ನೋಣ ಅನ್ನಿಸ್ತು. ಸೊ ನಾನು ಒಂದು ತಿನ್ನೋಷ್ರೊಳಗೆ ನಮ್ಮ ಅಕ್ಕ ಆಲ್ರೆಡಿ ಮೂರು ನಾಲ್ಕು ತಿಂದಿದ್ಲು, ಇನ್ನೂ ಕೇಳ್ತಾನೆ ಇದ್ಲು ಕಂಟಿನ್ಯೂಸ್ ಆಗಿ. ನನ್ನ ತಂಗಿ ಬೈತಾ ಇದ್ಲು. ಅದಾದಮೇಲೆ ಪೊಟೊಟೊದು ಏನೋ ಫ್ರೈ ಇತ್ತು, ಅದನ್ನು ತಿಂದ್ವಿ. ಮತ್ತು ಪಲಾವ್ ತಿಂದ್ವಿ. ಗೈಸ್, ಏನು ಗೊತ್ತಾ, ಇಲ್ಲಿ ಶೆಲ್ಟರ್ ಕಾಣಿಸ್ತಿದೆ ಅಲ್ಲ, ಸೊ ಆ ಶೆಲ್ಟರ್ ಏನಿದೆ ಅದು ಸ್ಮಶಾನ. ಸೊ ನಮ್ಮ ಮನೆ ಇದು ಸ್ಮಶಾನ. It's very near by ನಮಗೆ. ನೋಡಿ, ಇದು ಕಾಂಪೌಂಡ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕಾಂಪೌಂಡ್. ಸೊ ಮತ್ತು Sunday ಆಗಿರೋದ್ರಿಂದ biryani ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ರು.
Sunday special biryani ready ಆಗ್ತಾ ಇದೆ.
ಸೊ ಎವ್ರಿ ಟೈಮ್ ನಮ್ಮ ಭಾವನೇ ಬಿರಿಯಾನಿ ಮಾಡೋದು. ನಮ್ಮ ಭಾವ ಬಂದು ಫ್ರೆಶ್ ಅಪ್ ಆದರು. ಆ್ಯಕ್ಚುಲಿ ಅವ್ರು ಬಂದಿದ್ದು ಲೇಟ್ ಇವತ್ತು, ಮಾರ್ನಿಂಗೇ ಬರಬೇಕಿತ್ತು, ಬಟ್ ಅವ್ರು ಬಂದಿದ್ದು ಈವ್ನಿಂಗ್. ಅಷ್ಟರಲ್ಲಿ ಬಿರಿಯಾನಿ ರೆಡಿ ಆಯಿತು, ಎಲ್ಲರೂ ತಿಂದ್ವಿ ಮತ್ತು ನಾವು ಮಲ್ಕೊಂಡ್ವಿ. ಇದು ನನ್ನ ಸಂಡೇ ವ್ಲಾಗ್ ಆಗಿತ್ತು. Thank you.